ಕಾಣಿಸ್ತಿದ್ಯಾ? ಈ ಕಡೆ ಒಂದು, ಈ ಕಡೆ ಒಂದು. ಅದನ್ನ ಫಿಕ್ಸ್ ಮಾಡ್ಬೇಕು ಹಿಂಗೆ. ಆ ಓಲಿ ಕನೆಕ್ಷನ್. I smart ಅನ್ನೋ ಒಂದು ಆ್ಯಪ್ನ I smart ಅನ್ನೋ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಬೇಕು. ಅದರಲ್ಲಿ ಯಾವ್ಯಾವ ಏರಿಯಾ ಅನ್ನೋದನ್ನ ನೀವು ತುಂಬ್ಕೊಂಡು ಹೋಯ್ತು ಮಮ್ಮಿ.
Box has been removed.
ಕಾಣಿಸ್ತಾ? ಇದು ಬಂದು ಗಲೀಜು. Welcome back to Pooja Maadhu Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ರೋಬೋಟ್ ತೊಗೊಂಡಿದ್ವಿ ಅಲ್ವಾ? ಸೊ ಬ್ರ್ಯಾಂಡ್ ಯಾವುದು, ವ್ಯಾಕ್ಯೂಮ್ ಕ್ಲೀನರ್ ಹೇಗೆ ಯೂಸ್ ಮಾಡಬಹುದು, ಏನು ಅನ್ನೋದನ್ನ ಡೀಟೇಲ್ಸ್ ಕೊಡೋಣ ಅಂತ ಹೇಳಿ ಸೊ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಹೌಸ್ ವೈಫ್ಗೂ ಯೂಸ್ ಆಗುತ್ತೆ, then ಅದಾದಮೇಲೆ ವರ್ಕಿಂಗ್ ವುಮೆನ್ಸ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಇವಾಗ ಅವ್ರು ವರ್ಕಲ್ಲಿರ್ತಾರೆ, ಬೇಗ ಹೋಗಬೇಕು ಅನ್ನೋದಿರುತ್ತೆ. ಹಂಗಾಗಿ ಅವ್ರ ಕೆಲಸ ಇವಾಗ ಕುಕ್ಕಿಂಗ್ ಏನಾದರೂ ಇದ್ದಾಗ ಕುಕ್ಕಿಂಗ್ ಮಾಡ್ತಿರ್ಬೋದು. ಸೊ ಫ್ಲೋರಿಂಗ್ದು ಅದ್ರ ಪಾಡಿಗೆ ಅದು ಕ್ಲೀನ್ ಮಾಡ್ತಿರುತ್ತೆ. ಒಂದು ಸರಿ ಒರ್ಸೋಕ್ಕಿಟ್ರೆ ಒರೆಸುತ್ತೆ, ಒಂದು ಸರಿ ಗುಡ್ಸೋಕ್ಕಿಟ್ರೆ ಗುಡಿಸುತ್ತೆ. ಸೊ ಯಾವ ಥರ ಯೂಸ್ ಮಾಡೋದು, ಹೇಗೆ ಅನ್ನೋದನ್ನ ನೋಡೋಣ. ನಾವು ನಮ್ಮನೇಲಿ ಏನು ಯಾವಾಗಲೂ ಯೂಸ್ ಮಾಡಲ್ಲ, ಯಾಕಂದರೆ ಕೆಲಸದವ್ರ ಅಕ್ಕ ಬರ್ತಾರೆ, ಅವರೇ ಎಲ್ಲ ಮಾಡ್ತಾರೆ. ಓಪನ್ ಮಾಡೋ ಅಷ್ಟೇ ಸಾಕಾಯ್ತು ಗೈಸ್. ಸೊ ಮತ್ತು ಇನ್ನೊಂದು ಏನು ವಿಷಯ ಅಂದರೆ, ಆ ಶಾಪ್ ಇರುತ್ತಲ್ಲ, ಎಲೆಕ್ಟ್ರಾನಿಕ್ಸ್ ಶಾಪು, ಫರ್ನಿಚರ್ ಶಾಪು, ಅಂಥವ್ರಿಗೆ ಆಸೆ ಇರಲ್ಲ. ಈಗ ನಾವು ಶಾಪಲ್ಲಿ ಎಲ್ಲ ಐತೆ, ಆದ್ರೂ ನೀವು ನಂಬ್ತೀರ, ನಾನೇನು ಓವನೇ ಇಸ್ಕೊಳ್ಳಿಲ್ಲ. ಆ ಏನೋ ಅಷ್ಟೊಂದು ಅದೆಲ್ಲ ಕ್ರೇಜ್ ಇಲ್ಲ ನನಗೆ. ನಮ್ಮದೇ ಶಾಪಲ್ಲಿ ಇರೋದ್ರಿಂದ ನನಗೆ ಆಲ್ಮೋಸ್ಟ್ ಇದ್ರ ಬಗ್ಗೆ ಎಲ್ಲ ಗೊತ್ತು. ಇವಾಗ ಬೇರೆ ಇದಕ್ಕಾದರೆ ಡೆಮೋಗೆ ಕಳಿಸ್ಕೊಡ್ತಾರೆ, ಬಟ್ ಈಗ ನಮಗೆ ಎಲ್ಲ ಆಲ್ಮೋಸ್ಟ್ ಗೊತ್ತಿರೋದ್ರಿಂದ ನೋಡ್ತಾ ಇರ್ತೀವಿ. ಇವಾಗ ಅಂಗಡೀಲಿ ಡೆಮೋ ಕೊಡೋದು, ಸಮ್ಟೈಮ್ಸ್ ನಾನು ಫ್ರೀಯಾಗಿದ್ದಾಗ ಹೋಗ್ತಾ ಇರ್ತೀನಲ್ವ ಅಂಗಡಿಗೆ. ತೆಗಿಯೋದೇ ಒಂದು ದೊಡ್ಡ. ಸೊ ಇದು ನಿಮಗೆ ಚಾರ್ಜರ್ ಕನೆಕ್ಷನ್ಸ್, ಇಲ್ಲಿ ಪಾಯಿಂಟ್ ಕೊಟ್ಟಿರ್ತಾರೆ. ನಾವು ತಗೊಂಡಿರೋದು ಐಯರ್ ಕಂಪ್ನಿದು.
ಸೊ ಇದು ಒರ್ಸಕ್ಕೆ, ಗುಡ್ಸಕ್ಕೆ ಬಂದು ಯಾವ ಥರ ಏನು ಅನ್ನೋದನ್ನ ತೋರಿಸ್ತೀನಿ ನಾನು. ಸೊ ಇದು ಕಸ ಎಲ್ಲ ಒಡೆಯೋಕ್ಕೆ. ಸೊ ಇಲ್ಲಿ ಫಿಲ್ಲಿಂಗ್ ಆಗಿರುತ್ತೆ. ಸೊ ಇದನ್ನೇನಿದೆ ಇದನ್ನ ಪ್ರೆಸ್ ಮಾಡಿ ಓಪನ್ ಮಾಡಿದ್ರೆ ಇಲ್ಲಿ ಸ್ಟೋರೇಜ್ ಆಗಿರುತ್ತೆ. ಸೊ ಒಂದು ಕಲ್ಲಿರ್ಬೋದು, ಕಸ ಇರ್ಬೋದು, ಕೂದಲಿರ್ಬೋದು, ಪ್ರತಿಯೊಂದನ್ನು ಅದನ್ನು ಕೂಡ ಡೆಮೋ ತೋರಿಸ್ತೀನಿ ನಾನು. ಕಲ್ಲು ಮತ್ತು ಕಸ ಎಲ್ಲ ಹಾಕಿ ಯಾವ ಥರ ಕ್ಲೀನಿಂಗ್ ಮಾಡುತ್ತೆ ಏನು ಅನ್ನೋದನ್ನ ಫಸ್ಟು ಇದ್ರ ಬಗ್ಗೆ ತಿಳ್ಕೊಬಿಡಿ, ಯಾವ ಥರ ಯೂಸ್ ಮಾಡೋದು ಏನು ಅಂತ ಹೇಳಿ. ಸೊ ಇದನ್ನ ಓಪನ್ ಮಾಡಿ ಈ ಥರ ಲಾಕ್ ಮಾಡಿರ್ತೀವಲ್ವಾ, ಇದನ್ನ ಈ ಥರ ಪ್ರೆಸ್ ಮಾಡಿ ಇಲ್ಲಿ ಪ್ರೆಸ್ ಮಾಡಿ ಓಪನ್ ಮಾಡಿದ್ರೆ, ಇವಾಗ ನಾರ್ಮಲ್ ಆಗಿ ತೆಗೆದ್ರೆ ಬರೋದಿಲ್ಲ ಇದು. ಸೊ ಲಾಕ್ನ ಪ್ರೆಸ್ ಮಾಡಿ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ. ಸೊ then ಅದಾದ್ಮೇಲೆ ಹಂಗೆ ಫಿಕ್ಸ್ ಮಾಡಬೇಕು, ಓಕೆನಾ? ಏನೇ ಕಸ ಏನೇ ಗಲೀಜಿದ್ರು ಇಲ್ಲಿ ಸ್ಟೋರೇಜ್ ಆಗುತ್ತೆ. ಮತ್ತೆ ಇಲ್ಲೇನಾದರೂ ನಿಮಗೆ ಇವಾಗ ಸಪೋಸ್ ಕೂದಲು ಮತ್ತೆ ಏನಾದರೂ ಅಂಟ್ಕೊಂಡಿದ್ರೆ ನುಲ್ಕೊಂಡಿದ್ರೆ ಆಲ್ಮೋಸ್ಟ್ ಕಸ ಗುಡ್ಸೋದು ಇದೇನೆ. ಇವಾಗ ಕೂದಲು ಏನಾದರೂ ನುಲ್ಕೊಂಡಿದ್ರೆ ಸಮ್ಟೈಮ್ಸ್ ಕೆಲಸ ಮಾಡೋದಿಲ್ಲ, ಅದು ಸ್ಟಕ್ ಆಗಿಬಿಡುತ್ತೆ. ಆವಾಗ ನೋಡಿಕೊಂಡು ನೀವು ಕ್ಲೀನ್ ಮಾಡ್ಕೋಬೇಕು ಇದನ್ನು. ಸೊ ಇದನ್ನು ಅಷ್ಟೇ ಇಲ್ಲಿ ಫಿಕ್ಸಿಂಗ್ ಮಾಡ್ಕೋಬೇಕು. ಅದಾದಮೇಲೆ ಲಾಕ್ ಸಿಸ್ಟಮ್ ಇರುತ್ತೆ, ಇದನ್ನು ಲಾಕ್ ಮಾಡ್ಕೋಬೇಕು. ಸೊ ಇದು ಇಷ್ಟ ಆಯಿತು, ಓಕೆನಾ? ಅದಾದಮೇಲೆ ನೆಕ್ಸ್ಟು ಮಾಪಿಂಗ್ ಮಾಡಿಕೊಂಡು ಇಲ್ಲಿ ಫಿಕ್ಸ್ ಮಾಡಿದ್ರೆ ಇಲ್ಲಿ ಎರಡು ಹೋಲ್ ಇರುತ್ತೆ, ಕಾಣಿಸ್ತಿದ್ಯಾ? ಈ ಕಡೆ ಒಂದು, ಈ ಕಡೆ ಒಂದು. ಅದನ್ನ ಫಿಕ್ಸ್ ಮಾಡ್ಬೇಕು ಹಿಂಗೆ ಆ ಹೋಲಿ ಕನೆಕ್ಷನ್ ಮಾಡಿಕೊಂಡು. ಸೊ ಇದು ಒರೆಸ್ಲಿಕ್ಕೆ, ಓಕೆನಾ? Then ಇದನ್ನು ರಿಮೂವ್ ಮಾಡಿದ್ರೆ ಇಲ್ಲಿ ವಾಟರ್ ಹಾಕ್ಬೇಕು ನಾವು. ಒಂದು ಹಾಫ್ ಲೀಟ್ರು ಇಡ್ಸುತ್ತೆ, ಇದ್ರೊಳಗಡೆನೆ ಬರುತ್ತೆ ಅದು ವಾಟರು. ಸೊ ಇಲ್ಲಿ ತಗೊಳುತ್ತೆ ನೀರನ್ನ, ಕಾಣಿಸ್ತಿದ್ಯಾ? ನಾನು ಏನು ಕಸನ ತೆಗಿತೀವಿ ಅಂತ ಹೇಳಿದ್ವಿ, ಅದ್ರ ಪಕ್ಕದಲ್ಲಿ ಸೈಡಲ್ಲಿ ವಾಟರ್ದಿರುತ್ತೆ. ಈ ಕಡೆ ಒಂದು ಹೋಲ್, ಈ ಕಡೆ ಒಂದು ಹೋಲ್ ಏನಿದೆ ಅಲ್ಲಿ ನೀರು ಹಾಕ್ಬೇಕು ನಾವು.
ಸೊ ಇವಾಗ ಇದನ್ನ ಡೆಮೋ ಮಾಡಿ ನೋಡೋದ ಆನ್ ಮಾಡಿ. ಇದನ್ನ ಏನ್ ಮಾಡ್ಬೇಕಂದ್ರೆ ನಾವು ಫಸ್ಟು ಒಂದು ಆ್ಯಪ್ ಬರುತ್ತೆ, ಅದನ್ನ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು then ಅದಾದ್ಮೇಲೆ ಲೊಕೇಶನ್ನ ನೋಟ್ ಮಾಡಿಸ್ಬೇಕು, ಲೊಕೇಶನ್ನ ಇದಕ್ಕೆ ತೋರಿಸ್ಬೇಕು. ಇವಾಗ room one, room two, hall one, hall two ಈ ಥರ ಕಿಚನ್ನು ಆ ಥರ ಮೆನ್ಷನ್ ಮಾಡಿ ಬಿಟ್ಬಿಟ್ರೆ ಎಲ್ಲ ಕಡೆಗೂ ಹೋಗುತ್ತೆ ಅದು. ಮತ್ತೆ ಇವಾಗ ಸ್ಟೆಪ್ ಏನಾದ್ರು ಇರುತ್ತೆ, ಸ್ಟೆಪ್ ಎಲ್ಲ ಇಳಿಯೋದಿಲ್ಲ ಅದು. ಇವಾಗ ಸ್ಟೆಪ್ಪಿಂದ ಇವಾಗ ನಮ್ಮದು ಒನ್ ಟೂ ಸ್ಟೆಪ್ ಮೇಲೆ ಡೈನಿಂಗ್ ಹಾಲು ಮತ್ತು ಕಿಚನ್ ಇದೆ, ಡೈ ಟೂ ಸ್ಟೆಪ್ ಕೆಳಗಡೆ ಟಿ ವಿದು ಕುತ್ಕೊಂಡು ನೋಡೋಕ್ಕೆ ಟಿ ವಿ ಹತ್ರ ಇದೆ. ಸೊ ಅಲ್ಲಿಗೆ ಹೋದಾಗ ನಾವು ಇದನ್ನ ಅದು ಜಾಗಕ್ಕೆ ತಗೊಂಡೋಗಿ ನಾವು ಕನೆಕ್ಷನ್ ಏನು ಮಾಡಿ ಚಾರ್ಜಿಂಗ್ ಹಾಕಿರ್ತೀವಲ್ವ ಅಲ್ಲಿ ತಗೊಂಡೋಗಿ ಫಿಕ್ಸ್ ಮಾಡಬೇಕು. ಇದನ್ನ ಚಾರ್ಜ್ ಇಲ್ಲ ಅದರಲ್ಲಿ, ಸೊ ಹಂಗಾಗಿ ಚಾರ್ಜ್ಗೆ ಹಾಕಬೇಕು. ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡೋಣ, ಚಾರ್ಜ್ ಆಗಲಿ. ಚಾರ್ಜಿಂಗ್ ಆಗೋ ಅಷ್ಟರಲ್ಲಿ ನೀವು ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಓಕೆ, ನೀವು ಚಾರ್ಜ್ ಆಗಿ I smart ಅನ್ನೋ ಒಂದು ಆ್ಯಪ್ನ I smart ಅನ್ನೋ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಬೇಕು. ಅದರಲ್ಲಿ ಯಾವ್ಯಾವ ಏರಿಯಾ ಅನ್ನೋದನ್ನ ನೀವು ಫಿಲ್ಲಿಂಗ್ ಮಾಡ್ಬೇಕಲ್ಲಿ. ಸೊ ಇಲ್ಲೇ ಇರುತ್ತೆ ಕಾಸ್ಟ್ಯೂಮ್ ಏರಿಯಾ ಅಂದ್ರೆ ಪೂರ್ತಿ ಹೌಸ ಏನು ಅನ್ನೋದಿರುತ್ತೆ. ಮ್ಯಾಪ್ ಮ್ಯಾಪ್ ಅಂದ್ರೆ ಅದು ಏರಿಯಾ ತೋರ್ಸಕ್ಕೆ ನೀವು ಪ್ರತಿಯೊಂದು ಇಲ್ಲಿರುತ್ತೆ. ಇವಾಗ ನಮ್ದು ಆಲ್ರೆಡಿ ಆಗ್ಬಿಟ್ಟಿದೆ ಅದು, ಯಾಕಂದ್ರೆ ನಾವು ಅವ್ರು ಬಂದಾಗ ಮಾಡಿಸ್ಕೊಂಡಿದ್ದೆ ನಾನು ಕಂಪ್ನಿಯವ್ರ ಹತ್ರ. ಓಕೆನಾ? ಇವಾಗ ಚಾರ್ಜಿಂಗ್ ಆಗ್ತಿದೆ, ಓನ್ಲಿ ಸೆವೆಂಟೀನ್ ಪರ್ಸೆಂಟ್ ಅಷ್ಟೇ ಚಾರ್ಜಿಂಗ್ ಇರೋದು. ಪ್ರತಿಯೊಂದು ಗೊತ್ತಾಗುತ್ತೆ. ನೀವು ಆ್ಯಪ್ ಡೌನ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಎಲ್ಲ ಡೀಟೇಲ್ಸ್ ಇನ್ ಡೀಟೇಲ್ಸ್ ಆಗಿ ಎಲ್ಲ ಅಲ್ಲೇ ಇರುತ್ತೆ. ಇಲ್ಲ ಅಂದ್ರೆ ನೀವು ಸೆಟ್ಟಿಂಗ್ಸ್ ಹೋದ್ರೆ ಸೆಟ್ಟಿಂಗ್ಸ್ ಅಲ್ಲಿ ಪೂರ್ತಿ ಡೀಟೇಲ್ಸ್ ಗೊತ್ತಾಗುತ್ತೆ ನಿಮ್ಗೆ. ಮತ್ತೆ ಇನ್ನೊಂದೇನಂದ್ರೆ ಸಿವಿಕ್ ಎಕ್ಸ್ ಡಬಲ್ ಅಂತ ನಮ್ದು ಮಾಡೆಲ್. ಸೊ ನೀವು ಇದನ್ನ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಕೇಳುತ್ತೆ ಮಾಡೆಲ್ ಕೂಡ, ನೀವ್ ಯಾವ ಮಾಡೆಲ್ ತಗೊಂಡಿರ್ತೀರಾ, ಯಾವ ಬಜೆಟ್ ತಗೊಂಡಿರ್ತೀರಾ. ನಮ್ದು ತರ್ಟಿ ಪ್ಲಸ್ ಅಂತ ಅನ್ಸುತ್ತೆ. ಸೊ ನೀವು ಇನ್ನ ಲೋ ಬಜೆಟ್ ಇದೆ, ಇನ್ನು ಹೈ ಬಜೆಟ್ ಇದೆ, ಡಿಪೆಂಡ್ ನಿಮ್ದು ಕಾಸ್ಟ್ ಹೆಂಗಿರುತ್ತೆ ಅದ್ರ ಮೇಲೆ. ಹಾ ತರ್ಟಿ ತರ್ಟಿ ತೌಸಂಡ್ ಇದೆ. ನೀವು ಬೇಕಿದ್ರೆ ಇನ್ನು ಕಾಸ್ಟ್ಲಿದಾದ್ರೂ ತಗೋಬಹುದು, ಇಲ್ಲ ಇದ್ರಲ್ಲಿ ಇನ್ನು ಕಮ್ಮಿ ಕೂಡ ಸಿಗುತ್ತೆ ನಿಮ್ಗೆ. ಸೊ ನೀವು ನೋಡ್ಕೊಂಡು ತಗೋಬಹುದು. ಸೊ ಇವಾಗ ಏರಿಯಾ ಆದ್ಮೇಲೆ ಇವಾಗ ಚಾರ್ಜಿಂಗ್ ಅಲ್ಲಿ ಐತೆ ಅದು.
ನೀವು ರೂಮಲ್ಲೇ ಮಲ್ಕೊಂಡ್ಬೇಕಿದ್ರೆ ಸ್ಟಾರ್ಟ್ ಕ್ಲೀನಿಂಗ್ ಅಂತ ಕೊಟ್ರೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಚಾರ್ಜಿಂಗ್ ಆಗ್ತಾ ಇರೋದ್ರಿಂದ ಅದಂಗೆ ನೋಡೋಣ, ಚಾರ್ಜಿಂಗ್ ಇಂದ ಓಪನ್ ಮಾಡಿ ನೋಡಿ ನೋಡ್ತೀನಿ. ಹಾ, ಫುಲ್ಲು ಲೋ ಇರೋದ್ರಿಂದ ಚಾರ್ಜ್ ಆಗ್ಲೇಬೇಕು. ಹಾ, ಆನ್ ಆಯ್ತು ಗೈಸ್. ಸೊ ಇವಾಗ ನಾವು ಲೊಕೇಶನ್ ನ ಎಲ್ಲೆಲ್ಲಿ ಮಾಡ್ಸಿದೀವಿ ಅಲ್ಲಿಗೆ ಬಿಡೋಣ. ಮತ್ತೆ ನಿಮ್ಗೆ ಇಲ್ಲೂ ಆಪ್ಷನ್ ಇರುತ್ತೆ ನೋಡಿ. ಸೊ ಇಲ್ಲೂ ಕೂಡ ಆಪ್ಷನ್ ಇದೆ ನಿಮ್ಗೆ. ಈ ಬಟನ್ ನ ಪ್ರೆಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಬಟ್ ಮಿಷಿನ್ ಕೈಯಲ್ಲಿ ಹಿಡ್ದಿದ್ರೆ ಅದು ಆನ್ ಆಗಲ್ಲ. ಸೊ ಇದು ಆಫ್ ಆನ್ ಅಷ್ಟೇ. ಸೊ ಇವಾಗ ನಾನು ಡೌನ್ ಬಿಡ್ತೀನಿ, ಕಲ್ಲು ಮತ್ತೆ ಏನಾದ್ರೂ ಹಾಕ್ತೀನಿ ಗಲೀಜ್ನ, ಅದ್ ನೋಡೋಣ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಅಂತ ಹೇಳಿ.
ಇವಾಗ ಫ್ಲೋರಿಂಗ್ ಮೇಲೆ ಹಾಕಿದ್ದೀನಿ, ಇಲ್ಲಿ ಕಲ್ಲು ಹಾಕಿದ್ದೀನಿ. ನೋಡೋಣ, ಇಲ್ಲಿಂದನೇ ಆನ್ ಮಾಡೋಣ ಇವಾಗ. ಹಾಂ, ಸ್ಟಾರ್ಟ್ ಆಯಿತು. ಸೊ ಚಾರ್ಜಿಂಗ್ ಇಲ್ಲ, ಅಲ್ಲಿ ಸ್ವಲ್ಪ ಇದೆ. ಇದು ಮುಂದೆ ಬರಲಿ ಫಸ್ಟ್. ಇವಾಗ ತುಂಬ್ಕೊಂಡು ಹೋಯ್ತು ಮಮ್ಮಿ. ನಮ್ಮ ಮಮ್ಮಿಗೆ ನಗ ನೋಡ್ತಾ ಇದ್ರೆ. ಇವಾಗ ಲೋ ಬ್ಯಾಟ್ರಿ ಆಯಿತು, ಅಲ್ಲಿಗೆ ಹೋಗಿ ಅದೇ ಚಾರ್ಜಿಂಗ್ ಕೂಡ ಹಾಕೊಳ್ಳುತ್ತೆ ನೋಡ್ತಾರೆ ಹಂಗೆ. ಹ್ಮ್ ನೋಡಿ, ಅದೇ ಹೋಗಿ ಫಿಕ್ಸ್ ಆಯಿತು. ಇವಾಗ ಅದ್ರೊಳಗಡೆ ತುಂಬಿಕೊಂಡಿರೋ ಕಲ್ಲನ್ನ ತೋರಿಸ್ತೀನಿ ನಾನು. ಸೊ ಇಲ್ಲಿ ಲಾಕ್ ಮಾಡಿ ನೋಡಿ,
Dust box has been removed.
ಕಾಣಿಸ್ತಾ? ಇದು ಬಂದು ಗಲೀಜು ಪಿನ್ನು, ಇಷ್ಟು ಗಲೀಜು. ಆಮೇಲೆ ನೋಡಿ ಇಲ್ಲಿ ಕೂದಲುದೆಲ್ಲ ಐತೆ. ಸೊ ಇದನ್ನು ಮತ್ತೆ ಕ್ಲೀನ್ ಮಾಡಿ ಮತ್ತು ಲಾಕ್ ಮಾಡೋದು. ಇಲ್ಲಿ ಗೈಸ್, ಇದು ಸ್ಟಿಕ್ಕು ಬಂದೈತೆ ಅದ್ರ ಜೊತೆ.
Dust box has been put back.
ಇಲ್ಲಿ ಕೂದಲೆಲ್ಲ ಇಲ್ಲಿ. ಇವಾಗ ಚಾರ್ಜಿಂಗ್ ಹಾಕಕ್ಕೆ ಬಿಡೋಣ. ಇಷ್ಟೆಲ್ಲ ಗಲೀಜು ತಗೊಬಂದೈತೆ, ಅದು ಇಷ್ಟೇ ಸರೌಂಡಿಂಗಲ್ಲಿ.
ನಮ್ಮ ಮಮ್ಮಿ ನೋಡಿ ಗಾಯ್ಸ್, ನಮ್ಮ ಅಂಗಡಿ ಮುಂದೆನೆ ಗಾಯ್ಸ್ ಗಣೇಶ ಅಲ್ಲಿ. ಅದನ್ನ ಚಾರ್ಜ್ಗೆ ಹಾಕ್ಬಿಟ್ಟು ಗ್ಯಾಪಲ್ಲಿ ದೇವ್ರನ್ನ ನೋಡ್ಕೊಂಡು ಬಂದೆ. ಕೆಳಗಡೆ ನಮ್ಮ ಅಂಗಡಿ ಮುಂದೆನೇ ಗಣೇಶಂದು ಬಿಡೋಕ್ಕೆ ಇವತ್ತು ವಿಸರ್ಜನೆ ಮಾಡೋಕ್ಕೆ ಮೆರವಣಿಗೆ ಪೂಜೆ ಎಲ್ಲ ಇಟ್ಕೊಂಡಿದ್ರು. ಗ್ಯಾಪಲ್ಲಿ ಹಿಂಗೆ ಹೋಗಿ ಹಿಂಗೆ ಬಂದೆ ಗೈಸ್. ರೋಬೋಟ್ ಡೆಮೋ ಕೂಡ ತೋರಿಸ್ದೆ, ನೋಡಿದ್ರಿ ನೀವೇನೆ ಅದು ಕಲ್ಲು ಎಲ್ಲ ಹೆಂಗೆ ಕ್ಲೀನ್ ಮಾಡ್ತು ಅಂತ. ಫಸ್ಟು ಕಸ ಮಾಡ್ಕೋಬೇಕು. ಕಸ ಕ್ಲೀನ್ ಮಾಡ್ಸಾದ್ಮೇಲೆ ಮಾಪ್ ಮಾಡಿಕೊಂಡು ಅಲ್ಲಿ ತೋರಿಸ್ದೆ ಅಲ್ವಾ ಮಾಪ್ ನಾನು, ಅದನ್ನು ಫಿಕ್ಸ್ ಮಾಡಿಕೊಂಡು ಒರ್ಸೋಕ್ಕೆ ನೀರು ಹಾಕೋಬೇಕು ಒಂದು ಹಾಫ್ ಲೀಟರು. ಸೊ ಅದು ಹಾಕಿದ್ಮೇಲೆ ಆನ್ ಮಾಡಿದ್ರೆ ಮತ್ತೆ ಆನ್ ಆಗುತ್ತೆ. ಮತ್ತೆ ಅದೆಲ್ಲ ಕ್ಲೀನ್ ಆದಮೇಲೆ ಮತ್ತೆ ಲೊಕೇಶನ್ ಚೇಂಜ್ ಮಾಡಿದ್ರೆ ಕೆಳಗಡೆ ತೊಗೊಂಡೋಗ್ಬಿಟ್ರೆ ಕೆಳಗಡೆ ನೆಲ ಎಲ್ಲ ಒರೆಸುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅಂದರೆ ನಮ್ಮ ಅಂಗಡಿಲೂ ಸಿಗುತ್ತೆ. ಸೊ ಡಿಸ್ಕೌಂಟ್ ಕೂಡ ನಡೀತಾ ಇದೆ ಇವಾಗ, ಆಫರ್ ಕೂಡ ನಡೀತಾ ಇದೆ. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ತಗೊಳ್ಳಿ, ಬಟ್ ತುಂಬಾನೇ ಯೂಸ್ ಆಗುತ್ತೆ. ಇವಾಗ ಮನೆ ಕೆಲಸವ್ರು ಇರ್ಬೋದು, ಸಮ್ಟೈಮ್ಸ್ ಇವಾಗ ಅವ್ರು ರಜಾ ಹಾಕಿದಾಗ ಅವಶ್ಯಕತೆ ಇರುತ್ತೆ. ಹಂಗಾಗಿ ನನಗೆ ಅವಶ್ಯಕತೆ ಇತ್ತು. ನಾವೇನು ಯಾವಾಗಲೂ ಡೈಲಿ ಒರ್ಸಲ್ಲ ಅದರಲ್ಲಿ. ಇವಾಗ ಅವ್ರೇನಾದ್ರೂ ಬರ್ಲಿಲ್ಲ ಅಂದಾಗ ಯೂಸ್ ಆಗುತ್ತೆ ಅಂತ ಹೇಳಿ ತರ್ಸ್ಕೊಂಡಿರೋದು ನಾವು. ಇದರಿಂದ ನಿಮ್ಗೆ ಯೂಸ್ಫುಲ್ ಅಂಡ್ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ತಗೋಬೇಕಿದ್ರೆ ನೋಡಿಕೊಂಡು ಮಾಡೆಲ್ಲು ಮತ್ತು ಯಾವುದು ಬ್ರ್ಯಾಂಡು ಎಲ್ಲ ನೋಡ್ಕೊಂಡು ಚೆನ್ನಾಗಿರೋದನ್ನ ತಗೊಳ್ಳಿ. ತಗೊಳ್ಳೋದು ಒಂದು ಸಾರಿ, ಮತ್ತೆ ಮತ್ತೆ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಆ ಥರ ವಸ್ತುಗಳಿಗೆಲ್ಲ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu vlog. Thank you.